Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಬೆಳಗ್ಗೆ ಸೋರೆಕಾಯಿ ಸಾಂಬಾರು ಮಾಡಿ ಟೀ ಕುಡಿದಿರಲಿಲ್ಲ, ಆರೋಗ್ಬಿಟ್ಟಿತ್ತು. ಟೀ ಕಾಯಿಸ್ಕೊಂಡು ಕುಡಿದು ಪಾತ್ರೆ ಇದ್ದು ಸ್ವಲ್ಪ ಪಾತ್ರೆ ತೊಳ್ಕೊಂಬಂದೆ. ಅಡುಗೆ ಎಲ್ಲ ಮಾಡಿ ಪಾತ್ರೆ ಜಾಸ್ತಿ ಇದ್ದು ಅದಕ್ಕೆ ಆಚೆನೇ ತೊಳ್ಕೊಂಬಂದೆ. ಆಮೇಲೆ ಪಂಚಾಯಿತಿಯಿಂದ ನೀರು ಬರ್ತಿದ್ದೋ, ದಿನ ಬಿಟ್ಟು ದಿನ ನೀರು ಬಿಡ್ತಾರೆ ಫ್ರೆಂಡ್ಸ್. ಗುಂಡಿ ಬೆಳಗ್ಗೆ ನೋಡಿ ನೀರು ತಾಂಬಂದು ಉಯ್ಕೊತಾ ಇದ್ದೀನಿ ನೋಡಿ ಗುಂಡಿಗೆ. ದಿನ ಬಿಟ್ಟು ದಿನ ಬಿಡ್ತಾರೆ ನೀರು, ಅದಕ್ಕೆ ಗುಂಡಿ ಬೆಳಗ್ಗೆ ತಂದು ಉಯ್ಕೊತಾ ಇದ್ದೀನಿ ನೋಡಿ. ಅದಾದಮೇಲೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಮೊಸರು ಅನ್ನ ಉಪ್ಪಿನಕಾಯಿ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಬಿಸಿ ಅನ್ನಕ್ಕೆ ಅಂತ ಹೇಳಿ ಮೊಸರು ಉಪ್ಪಿನಕಾಯಿ ಅನ್ನ ತಿಂತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಊಟ ಮಾಡೋಷ್ಟೊತ್ತು ಟೈಮ್ ಆಗೇ ಹೋಯಿತು ಫ್ರೆಂಡ್ಸ್. ಎಲ್ಲ ಕೆಲಸ ಮುಗಿಸಿ ಹನ್ನೆರಡು ಗಂಟೆ ಆಗೋಯಿತು ಊಟ ಮಾಡೋಷ್ಟೊತ್ತಿಗೆ. ನೋಡಿ, ಉಪ್ಪಿನಕಾಯಿ ಹಾಕೊಂಡಿದ್ದೀನಿ, ಮೊಸರು ಹಾಕೊಂಡಿದ್ದೀನಿ, ಅದಕ್ಕೂ ಸ್ವಲ್ಪ ಉಪ್ಪು ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಬಟ್ಟೆ ಇದ್ದೋ, ಮನೆ ಬಟ್ಟೆ ಹಿಂಡಿರೋವು, ಅವನ್ನ ಮಡ್ಚೋಣ ಅಂತ ಹೇಳ್ಬಿಟ್ಟು ನೋಡಿ ಮಡ್ಚ್ತಾ ಇದ್ದೀನಿ ಮಡ್ಚ್ತಾ ಇದ್ದೀನಿ ನೋಡಿ. ಜಾಸ್ತಿ ಏನಿರಲಿಲ್ಲ, ಸ್ವಲ್ಪನೇ ಇದ್ದೋ, ಸೊ ಹಾಗಾಗಿ ಮಡ್ಚಿಕ್ಬಿಡೋಣ ಅಂತೇಳಿ ಮಡ್ಚಿಕ್ತಾ ಇದ್ದೀನಿ ನೋಡಿ. ಒಗ್ಯೋದು ಒಂಥರ ಆದರೆ ಮಡ್ಚಿಕ್ಕೋದು ಒಂಥರ ನೋಡಿ, ಮಡ್ಚಿಡ್ತಾ ಇದ್ದೀನಿ. ನನ್ನ ಮಕ್ಕಳು ಸ್ಕೂಲ್ಗೆ ಹೋದರೆ ಯಾವ ಗಲಾಟೆನೂ ಇರಲ್ಲ ಫ್ರೆಂಡ್ಸ್, ಮನೆ ತವಿದ್ರೆ ಗಲಾಟೆ. ಅದಾದಮೇಲೆ ಒಂದು ಆಂಬೋಡೆ ಮಾಡೋದು ಒಂದು ತವಾ ತಗೊಂಡಿದ್ದೆ ನೋಡಿ, ತೋರಿಸ್ತೀನಿ. ನಮ್ಮ ಮನೆಗೆ ಇರಲಿಲ್ಲ ಇದು ತವಾ, ಅದಕ್ಕೋಸ್ಕರ ತಗೊಂಡೆ. ಹುಡುಗರು ಅಮ್ಮ ಎಲ್ಲರ ಮನೆಗೂ ಮಾಡ್ತಾರೆ, ನಮ್ಮ ಮನೆಗೂ ಮಾಡಿಕೊಡಮ್ಮ ಅಂತ ಹಿಂಸೆ ಮಾಡ್ತಿದ್ರು, ಅದಕ್ಕೋಸ್ಕರ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ನೋಡಿ ತಗೊಂಡಿದ್ದೀನಿ. ಚೆನ್ನಾಗೈತೆ ತುಂಬ. ಆಮೇಲೆ ನನ್ನ ಮಗ ಮ್ಯಾಗಿ ಮಾಡಿಕೊಟ್ಟ ನೋಡಿ, ಮ್ಯಾಗಿ ಮಾಡಿಕೊಟ್ಟವನೆ, ತಿಂತಾಯಿದ್ದೀನಿ ನೋಡಿ ಫ್ರೆಂಡ್ಸ್.
ಆ್ಯಪ್ ಇಲ್ಲ, ಅದು ಗೂಗಲಲ್ಲಿ ಡೌನ್ಲೋಡ್ ಮಾಡಬೇಕು.
ಆಮೇಲೆ ಸಂಜೆ ಕಸ ಗುಡಿಸ್ತಾ ಇದ್ದೀನಿ ನೋಡಿ. ದೀಪ ಹಚ್ಬೇಕಲ್ಲ, ಇವತ್ತು ಮೂರನೇ ದಿನ ಲಾಸ್ಟು, ದೀಪ ಹಚ್ಚೋಣ ಅಂತೇಳಿ ಕಸ ಹೊಡೆದು ಮೇಕೆ ಕಟ್ತಾಯಿದ್ದೀನಿ ನೋಡಿ ಒಳಗೆ. ಸೊಳ್ಳೆ ಜಾಸ್ತಿ ಫ್ರೆಂಡ್ಸ್, ಅದಕ್ಕೋಸ್ಕರ ಬೇಗ ಕಟ್ತೀನಿ ಮೇಕೆನ ಒಳಗೆ. ನಮ್ಮ ಮನೇಲಿ ಕಡಲೆಕಾಯಿ ಹುರಿಯೋಕ್ಕೆ ಸೌದೆ ತಗೊಂಡೋಗಿ ಹಾಕಂತವ್ರು ನೋಡಿ, ನಾನು ಮೇಕೆ ತಗೊಂಡು ಕಟ್ತಾಯಿದ್ದೀನಿ.
ಕಟ್ಟಿ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಮ್ಮ ಮನೆಯವರು ಎಲ್ಲ ಆ ಕಡೆಗೆ ತಳ್ಳು ಅಂತ ಹೇಳ್ತಾಯಿದ್ರು, ನಾನು ತಳ್ತಾಯಿದ್ದೆ ನೋಡಿ. ಇವಾಗ ಕಸ ಹೊಡಿತಾ ಇದ್ದೀನಿ. ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಇವತ್ತು ಲಾಸ್ಟ್ ದಿನ, ಮೂರು ದಿವ್ಸಕ್ಕೆ ಲಾಸ್ಟ್ ಮಾಡ್ತೀನಿ. ಮುಖ ಎಲ್ಲ ತೊಳೆದು ಫ್ರೆಶ್ ಅಪ್ ಆಗಿ ನೋಡಿ ದೀಪ ಹಚ್ತಾ ಇದ್ದೀನಿ ಇವಾಗ. ಹಚ್ಚೋಣ ಅಂತ ಬಂದೆ, ಹಚ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತು ಲಾಸ್ಟು, ಮೂರು ದಿನಕ್ಕೆ ಲಾಸ್ಟ್ ಮಾಡ್ತೀನಿ ನೋಡಿ. ಈ ಥರ ಕಾಣಿಸುತ್ತೆ ದೀಪ ಹಚ್ಚಿದ್ರೆ. ಆರು ಕಾಲಾಗಿತ್ತು ನಾನು ದೀಪ ಹಚ್ಚಿದಾಗ, ಇನ್ನೂ ಸ್ವಲ್ಪ ಬೆಳಗ್ಗೆ ಇತ್ತು, ಸೊ ಹಾಗಾಗಿ ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೈಟು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ನಮ್ಮ ಮನೆಯವರು ಕಡಲೆಕಾಯಿ ಹುರಿತಾಯಿದ್ರು. ಅವ್ರು ಉರಿಯೋ ಉರಿಯೋಷ್ಟೊತ್ತು ಕತ್ತಲೆ ಆಗೋಯ್ತು ನೋಡಿ ಫ್ರೆಂಡ್ಸ್. ಒಲೆ ಉರಿಬೇಕಂದ್ರೆ ಸ್ವಲ್ಪ ಲೇಟೇ ಆಗೋಗಿತ್ತೆ. ಆಮೇಲೆ ಅಡುಗೆ ಕೆಲಸ ಎಲ್ಲ ಮುಗಿಸಿ ಪಟಾಕಿ ಹೊಡೆಯೋಣ ಅಂತ ಬಂದು ನೋಡಿ ಹೊಡಿತಾ ಇದ್ದೀವಿ. Okay friends, bye.